ಈ ಜಗ್ಗೂರಿನ ಚೌಟಿನಿಂದಲೂ ನಮ್ಮಡ ಸ್ವಾಗತ ಗುಣಗಾಡುವುದು ಇಡೀ ದೇವರ ಶಕ್ತಿನ ಕೊಡ್ಕೊಂಡು ನಿಮ್ಮೆಲ್ಲರೂ ಶಾಂತಿನ ಬೇಡ್ಕೊಂಡು ಒಗ್ಗಟ್ಟಿನ ಬೇಡ್ಕೊಂಡು.
ವೀಕ್ಷಕರೇ, ತಾವೇನು ನೋಡ್ತಾ ಇದ್ದೀರಿ, ತಿಮ್ಮಯ್ಯ ಸರ್ಕಲ್ಗೆ ಅನತಿ ದೂರದಲ್ಲಿ ಈಗಾಗಲೇ ಪಾದಯಾತ್ರೆ ತಲುಪ್ತಾ ಇದೆ. ಕೆಲವೇ ನಿಮಿಷಗಳಲ್ಲಿ ಪಾದಯಾತ್ರೆ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು ಕೊಡಗಿನ ಇತಿಹಾಸ ಪುಟದಲ್ಲಿ ಈ ಒಂದು ದಾಖಲೆ ಪ್ರಮಾಣದ ಕೊಡವ ಬಾಳೋ ಪಾದಯಾತ್ರೆ ದಾಖಲೆಯಾಗಿ ಉಳಿಯಲಿದೆ. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪಾದಯಾತ್ರೆ ಸಾಗಿ ಬರ್ತಾ ಇದೆ. ಇದರ ಸಂಪೂರ್ಣ ಚಿತ್ರಣವನ್ನು ನಿಮಗೆ ನಾನು ಈಗಾಗಲೇ ತೋರಿಸಿದ್ದೀನಿ. ಮತ್ತೊಮ್ಮೆ ತಿಮ್ಮಯ್ಯ ಸರ್ಕಲ್ಲಿನ ಅನತಿ ದೂರದಲ್ಲಿ ಮೆರವಣಿಗೆ ಯಾವ ರೀತಿ ಸಾಗಿ ಬರ್ತಾ ಇದೆ ಸಂಪೂರ್ಣ ಚಿತ್ರಣ ಈಗ ನಿಮ್ಮ ಮುಂದೆ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ತಾವೀಗ ಏನು ನೋಡ್ತಾ ಇದ್ದೀರಿ, ತಿಮ್ಮಯ್ಯ ಸರ್ಕಲಿನ ಅನತಿ ದೂರದಲ್ಲಿ ಮೆರವಣಿಗೆ ಈಗಾಗಲೇ ಮೂಮೆಂಟ್ ಆಗ್ತಾ ಇದೆ. ಆಯೋಜಕರು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ರಸ್ತೆಯ ಎಡಬದಿ ಹಾಗೂ ಬಲಬದಿಯಲ್ಲಿ ಸಾಗರ ಸಂಖ್ಯೆಯಲ್ಲಿ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ಪ್ರಮಾಣದಲ್ಲಿ ಕೊಡಗಿನ ಇತಿಹಾಸದಲ್ಲಿ ಇಂಥ ಒಂದು ಪಾದಯಾತ್ರೆ ಆಗಿರಲಿಲ್ಲ. ಮೊದಲ ಬಾರಿಗೆ ಕೊಡವ ಬಾಳೋ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ತಿಮ್ಮಯ್ಯ ಸರ್ಕಲ್ ಬಳಿ ಜಮಾವಣೆಗೊಳ್ತಾ ಇದೆ. ಕೊಡಗಿನ ದಾಖಲೆ ಪುಟಗಳಲ್ಲಿಯೂ ಕೂಡ ಇಂಥ ಒಂದು ದಾಖಲೆ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ ಈಗ.
ನಮ್ಮ ಜೊತೆ ಕೋಪನ್ ಪೂಜೆ ನಮ್ಮ ಕರ್ತವ್ಯ. ಬೆಂಗಳೂರಿಂದ ಬಂದಿತ್ತು, ಮೈಸೂರಿಂದ ಬಂದಿತ್ತು, ಎಲ್ಲರೂ ಇದೇ ಆದ್ಯ ಇದೇ ಆದ್ಯ ಅವನೇ ಎಲ್ಲರೂ ಬೇಕಾದ ನಿಂಗಳೆಲ್ಲ ಸೇನಾನಿಯಕ್ಕೆ ಗೌರವ ಕಾಟಿತು ನಂಗ ಇಂದು ಒಂದಾಯಿತು. ನಂಗಡ ಉದ್ದೇಶ ಒಂದೇ, ಕೊಡವಾಮೆಯ ರಕ್ಷಣೆ, ಕೊಡವ ಸಂಸ್ಕೃತಿಯ ರಕ್ಷಣೆ, ಕೊಡವ ತಕ್ಕಿರ ರಕ್ಷಣೆ, ಕೊಡವ ಉಡುಪಿರ ರಕ್ಷಣೆ, ಒಟ್ಟಾರೆ ಕೊಡವಾಮೆ ಎಲಂಗುಂಡು ಎಂಬುದು ಇಂದು ಒಂದು ಶಕ್ತಿ ಆಯಿತು, ಒಂದು ಶಕ್ತಿ ಆಯಿತು.
ವೀಕ್ಷಕರೇ, ಇದು ಜನರಲ್ ತಿಮ್ಮಯ್ಯ ಸರ್ಕಲ್ ಬಳಿ ಜಮಾವಣೆಗೊಂಡಿರ್ತಕ್ಕಂಥ ಜನಸಂದಣಿ. ಮೂರು ದಿಕ್ಕುಗಳಿಂದ ಒಂದೇ ಸಮನೆ ಹರಿದು ಬರ್ತಾ ಇದೆ ಜನಸಾಗರ. ಪೊಲೀಸರ ಬಿಗಿ ಬಸ್ತ್ ಬಂದೋಬಸ್ತಿನ ನಡುವೆ ಈ ಒಂದು ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ.
ಸಂಸ್ಕೃತಿಯ ಮೂಲತಿನ ನಾಟಕಾಯಿತು ನಂಗಡ ಒತ್ತೊರ್ಮೆ ಅಖಿಲ ಕೊಡವ ಸಮಾಜತರ ಆದನೆಲು
ಈ ಕೊಡವ ಸಂಸ್ಕೃತಿ ಕಡಗಿತುಳ್ಳಂತ ನಂಗಡ ಎಲ್ಲ ಜಾತಿ ಜನಾಂಗ ಕಾರಣ ಒಟ್ಟಾಕ ಒತ್ತೊರ್ಮೆಲು ನಂಗಡ ನಡಪು ಕೊಡವಾಮೆ ಬಾಳು ಪುಟ್ಟ ತೊಟ್ಟು ಮಡಿಕೇರಿ ಗತ್ತನೆ ಏದು ಪೋಲೆ ಕಾವೇರಮ್ಮೆ ತಾಯಿ
ಇದು ಮೈಸೂರು ಭಾಗದಿಂದ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸ್ತಿರ್ತಕ್ಕಂಥ ಜನಸಂದಣಿ ತಾವೀಗ ನೋಡ್ತಾ ಇರೋದು.
ಆಯ್ತು ತಲಕಾವೇರಿ ಹೋಗಿತ್ತು ಉಲಗತಗಲ ಇಡೀ ಒಕ್ಕಿ ಒಕ್ಕಿ ಪೋತುಂಡಿ ತಾಂಡ ಕೋಳಿ ನೀಟಿನ ನೋಡಿತು ಕಾಲದ ನೋಡಿತು ಮತ್ತ ಪಕ್ಕಡನ ನೋಡಿತು ತಾಂಡ ಕುഞ്ഞು ಮಕ್ಕಳ ಕಾಟಿ ಹೊಲ್ತಿತ್ತು ಪಾಕಡನ ಸೇರಿತು.
ಕುಶಾಲನಗರ, ಮೈಸೂರು ಆ ಭಾಗದಿಂದ ಜನಸಾಗರ ಹರಿದು ಬರ್ತಾ ಇರ್ತಕ್ಕಂಥದ್ದು.
ಅದೇ ಪೋಲೆ ನಂಗ ಇಂದು ಕೊಡಗುರ ಮೂಲೆ ಮೂಲೆ ಮೂಲೆಗೆ ಬಂದಿತ್ತು. ಉಳ್ಳಗತಗಲ ಬಾ ಬಳ್ಳಿರ ಪೋಲೆ ಬಾ ತೋರೆ ಕೊಡಿ ಪೋಲೆ ಕೂಡಿ ನಿಂದಿತೊಳ್ಳಂತ ನಂಗೆಲ್ಲರೂ ಕೊಡವಾಮೆ ಬಾಳು ಕೊಡವಾಮೆ ಬಾಳು ಒಂದು ಸಾರಿ ಸಾರಿ ಎಣ್ಣೆಂಡು ನಂಗಡ ಸಂಸ್ಕೃತಿ ಕಾಯ್ತು, ನಂಗಡ ಹಕ್ಕು ಕಾಯ್ತು, ನಂಗಡ ಸಂವಿಧಾನಬದ್ಧ ಹಕ್ಕು ಕಾಯ್ತು ನಂಗಡ ನಡಪು.
ತಾವು ಏನ್ ನೋಡ್ತಾ ಇದ್ದೀರಿ, ಸಾಗರ ಸಾಗರ ಸಂಖ್ಯೆಯಲ್ಲಿ ಬರ್ತಕ್ಕಂಥ
ನೋಟಿ ತಿಮ್ಮಯ್ಯ ಸರ್ಕಲ್ ಏದು ಜನರಲ್ ತಿಮ್ಮಯ್ಯಜ್ಜ ಇಡೀ ಉಲಗಕ್ಕೆ ತಾಂಡ ಭೀರತಿನ ಕಾಟುಚೋ. ಏದು ಜನರಲ್ ತಿಮ್ಮಯ್ಯಜ್ಜ ತಾಂಡ ಸೈನ್ಯತಿನ ಭೀರತಿನ ತಾಂಡ ಮಣ್ಣಿನ ತಾಕತಿನ ಇಡೀ ಉಲಗಕ್ಕೆ ಸಾರಿ ಸಾರಿತು ಕಾಟುಚೋ. ಆ ತಿಮ್ಮಯ್ಯ ಜೆಂಡ ಆ ತಿಮ್ಮಯ್ಯ ಜೆಂಡ ವೀರ್ಯತನ ನಂಗ ಇಂದು ಕಾಟೆನಂಡು.
ಸಂಪೂರ್ಣ ಚಿತ್ರಣ ಈಗ ನಿಮ್ಮ ಮುಂದೆ ಕೊಡಗು ಧ್ವನಿಯಲ್ಲಿ ತಾವೀಗ ಏನ್ ನೋಡ್ತಾ ಇದ್ದೀರಿ.
ಈ ವೀರ್ಯತನ ಕಂಡು ಕೊಟ್ಟ ನಡಪು ನಂಗಡ ಪಡೆ ಬೀರಂಗ ಒಂದು ತೊಟ್ಟು ನೂರ ಒಬ್ಬಲ್ಲ ದಂಡಲ್ಲ ನೂರು ಆಯಿರ ಸಂಖ್ಯೆಯಲ್ಲಿ ಈ ಮಣ್ಣು ಮನಸ್ಥಾನಕ್ಕೆ ನಂಗಡ ವೀರ್ಯತನ ದೊರಕಿತ್ತು.
ಕುಶಾಲನಗರ ರಸ್ತೆ ಭಾಗದಿಂದ ಬರ್ತಾ ಇದ್ದಾರೆ. ಸಾಗರ ಸಾಗರ ಸಂಖ್ಯೆಯಲ್ಲಿ ಜನರಲ್ ತಿಮ್ಮಯ್ಯ ಸರ್ಕಲ್ ಬಳಿ ಜನ ಜಮಾವಣೆಗೊಳ್ತಾ ಇದ್ದಾರೆ.
ಪಂಡು ರಾಜ್ಯ ಕಾಲದಿಂದ ದೇಶ ತಿಂಜ ಕಾಲ ತಿಂಜ ರಾಜ್ಯಾಂಗ ಕಾಲ ತಿಂಜ ಇಂದು ಜಿಲ್ಲೆ ಆಯ್ತು ನಿಂಗು ಕೂಡಿ ಈ ಮಣ್ಣು ನಂಗಡದು, ಈ ವೀರ್ಯ ನಂಗಡದು, ಈ ಸಂಸ್ಕೃತಿ ನಂಗಡದು, ಈ ಈ ಪೊರ ಪಾಡು ನಂಗಡದು, ಈ ಸಂಸ್ಕೃತಿ ನಂಗಡದು, ಈ ಆಟ ನಂಗಡದು, ಈ ಪಾಟ ನಂಗಡದು ಅನ್ನೋದನ್ನ ಕೊಟ್ಟಿ ಪಾಠ ಆಯಿತು, ಪಕ್ಕ ಪಾಕ ಆಯಿತು ನಂಗ ಪೋಯನುಂಡು.
ಮೂರು ದಿಕ್ಕುಗಳಲ್ಲಿ ಮೂರು ದಿಕ್ಕುಗಳಲ್ಲಿ ಮಧ್ಯಾಹ್ನದ ವೇಳೆ ಜನಸಂದಣಿ ಸಾಗರ ಸಂಖ್ಯೆಯಲ್ಲಿ ಸೇರ್ತಾ ಇರೋದು ಇತಿಹಾಸ ಪುಟಗಳಲ್ಲಿ ಇದೊಂದು ದಾಖಲೆಯಾಗಿ ಉಳಿಯಲಿದೆ. ಕೊಡವ ಬಾಳೋ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಸಾಗ್ತಾ ಇದೆ. ಇದು ಒಂದು ದಿಕ್ಕಿನಲ್ಲಿ ಬರ್ತಕ್ಕಂಥ ಜನಸಂದಣಿ.
ಸಾಗರ ಸಾಗರ ಪೋಲೆ ಪಾಕಡ ನೀರ್ ಪೋಲೆ ಎನ್ನನೆ ಪಾಲ್ ನೊರೆ ಉಕ್ಕಿ ಉಕ್ಕಿ ಮರಂಗಿತೋ ಅದೇ ಪೋಲೆ ಎಲ್ಲಿ ನೋಟನ ಕಲ್ಲಿ ಚೋಂದ ಚೋನ ವಸ್ತ್ರ ಬೋಲ್ತ ಬೋಲ್ತ ತುಣಿಯಾಡೆ ಸರ್ತ ಬೋಲ್ತ ಕುಪ್ಪಿಯಾಡೆ ಕೊಡಿಯ ತುಳ್ಳಂತ ಪೊಮ್ಮಕ್ಕಡ ಬೋಜ ತೋಡೆ ನಂಗ ಉಕ್ಕಿ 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 ಮರಿಯನುಂಡು ನಂಗಡ ನಡುಪುಯ್ಕ ಮಡಿಕೇರಿರ ಮಂದು ಕಪ್ಪರ ಮಡಿಕೇರಿರ ಮಂದು ಕಪ್ಪರ ನಂಗಡ ನಡಪು ಕೊಡವಾಮೆ ಬಾಳು.
ತಾವು ಏನ್ ನೋಡ್ತಾ ಇದ್ದೀರಿ, ಇದು ಕುಶಾಲನಗರ ಭಾಗ, ಅಂದ್ರೆ ಮೈಸೂರು ಆ ಭಾಗದಿಂದ ಕೊಡವ ಹಾಗೂ ಕೊಡವಾಭಿಮಾನಿಗಳು, ಕೊಡವ ಭಾಷಿಕರು ಹಾಗೂ ಕೊಡವರು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಹರಿದು ಬರ್ತಾ ಇದ್ದಾರೆ ಜನಸಾಗರ. ಜನರಲ್ ತಿಮ್ಮಯ್ಯ ಸರ್ಕಲ್ನಲ್ಲಿ ಇತಿಹಾಸವೊಂದು ದಾಖಲೆಯಾಗಿ ಈ ಒಂದು ಪಾದಯಾತ್ರೆ ಕಂಡು ಬರ್ತಾ ಇದೆ. ಕಣ್ಣು ಹಾಯಿಸಿದಷ್ಟು ಜನಸಾಗರ ಒಂದೇ ಸಮನೆ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾ ಇದೆ. ಜನರಲ್ ತಿಮ್ಮಯ್ಯ ಸರ್ಕಲ್ನಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಈ ಒಂದು ಪಾದಯಾತ್ರೆ. ಕೊಡವರ ಕೊಡವ ಭಾಷಿಕರ ಅಸ್ತಿತ್ವಕ್ಕಾಗಿ ಒಂದು ಈ ಒಂದು ಹೋರಾಟ.
ಕೊಂಬು ಕೊಟ್ಟು ದುಡಿ ಕೊಟ್ಟು ಪಾಟು ತಳಿಯ ತೆಕ್ಕಿ ಪೊಳಕು ಮಾಲು ಮಠ ಪತ್ತಾಕು ತೊಟ್ಟು ಕೊಕ್ಕೆ ತಾತಿ ಕೆತ್ತನೆ ಕುಪ್ಯ ಚಾಲೆ ಇಟ್ಟು ಪೊಡಿಯತ್ತು ಕೊಡವ ಪೊಡಿಯಾಯಿ ಅವ್ವಂಡ ಕಾಕಲುಕು ನಂಗ ಪೊರ್ಟು ಬಂದಂತದು ಇದುಡಿ ಪೋಯನುಂಡು ಪಾಕಡ ನೊರೆ ಪೋಲೆ ಪಾಕಡ ತಾನೆ ಪೋಲೆ ಅದ್ದು ಅದ್ದು ಎಲಂಗಿತು ನಂಗ ನಡೆದು ನಂಗಡ ಮಾಲು ಮಠ, ನಂಗಡ ಸಂಸ್ಕೃತಿ, ನಂಗಡ ಉಡುಪು, ನಂಗಡ ತೊಡುಪು, ನಂಗಡ ಬಟ್ಟೆ, ನಂಗಡ ಹಕ್ಕು, ನಂಗಡ ಸಂವಿಧಾನ, ನಂಗ ಕಾಯ್ತು ನಂಗ ಕಾಯ್ತು ಉಳ್ಳಂತ ಈ ಪೋಕು ಕೊಡವಾಮೆ ಬಾಳು.
ಪೊಲೀಸರ ಬಿಗಿ ಬಂದೋಬಸ್ತಿನ ನಡುವೆ ಕೊಡಗಿನ ಎಸ್ ಪಿ ಅವರು ಖುದ್ದಾಗಿ ಈ ಒಂದು ಪಾದಯಾತ್ರೆ ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಬಂದೋಬಸ್ತನ ವ್ಯವಸ್ಥೆನ ಅವರೇ ನಿಭಾಯಿಸ್ತಾ ಇದ್ದಾರೆ. ರಾಮರಾಜನ್ ಕೊಡಗಿನ ಜನಸ್ನೇಹಿ ಪೊಲೀಸ್ ಆಫೀಸರ್ ಎಸ್ ಪಿ.
ಹುಟ್ಟು ತೊಟ್ಟು ಮಡಿಕೇರಿ ಕತ್ತನೆ, ಹುಟ್ಟ ತೊಟ್ಟು ಮಡಿಕೇರಿ ಕತ್ತನೆ ನಂಗಡ ನಡಪು ಕೊಡವಾಮೆ ಬಾಳು,
ಭಾರಿ ವಿಶೇಷವಾದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಎಂ ಎಲ್ ಸಿ ಸುಜಾ ಕುಶಾಲಪ್ಪನವರು ಈಗಾಗಲೇ ಮೆರವಣಿಗೆಯಲ್ಲಿ ಆಗಮಿಸಿದ್ದಾರೆ. ಅವರ ಧರ್ಮಪತ್ನಿ ಕೂಡ ಆಗಮಿಸ್ತಾರೆ. ತಾವು ನೋಡ್ತಾ ಇರೋದು ಕೊಡಗಿನ ಎಂ ಎಲ್ ಸಿ ಮಂಡೇಪಂಡ ಸುಜಾ ಕುಶಾಲಪ್ಪನವರು ಈ ಒಂದು ಪಾದಯಾತ್ರೆಯಲ್ಲಿ ಸ್ವತಃ ಭಾಗವಹಿಸಿದ್ದಾರೆ. ಕೈಗೆ ಪೆಟ್ಟಾಗಿದ್ದರೂ ಸಹ ಅದನ್ನು ಬದಿಗಿಟ್ಟು ಸಮುದಾಯದೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ ಸುಜಾ ಕುಶಾಲಪ್ಪನವರು.
ಕೊಡವಾಮೆ ಬಾಳು, ಕೊಡವಾಮೆ ಬಾಳು.
ತಾವೀಗ ಏನು ನೋಡ್ತಾ ಇದ್ದೀರಿ,
ನಂಗಡ ಸಂಸ್ಕೃತಿ ಕಾಯ್ತು, ನಂಗಡ ಹಕ್ಕು ಕಾಯ್ತು, ನಂಗಡ ಸಂವಿಧಾನ ಕೊಟ್ಟ ಹಕ್ಕು ಕಾಯ್ತು, ನಂಗಡ ಬಾಳು ಬದುಕು ಕಾಯ್ತು.
ಸಾಗರ ಸಾಗರ ಸಂಖ್ಯೆಯಲ್ಲಿ ಜನ ಇಲ್ಲಿ ಜಮಾವಣೆಗೊಳ್ತಾ ಇದ್ದಾರೆ.
ಏದು ನಂಗಡ ಮೂಲ ಬೇರೋ, ಏದು ನಂಗಡ ಮೂಲ ಬರ್ಕತ್ತು, ಏದು ನಂಗಡ ನೆಲೆಯೋ, ಏದು ನಂಗಡ ಉಡುಪು, ಏದು ನಂಗಡ ತೊಡುಪು, ಏದು ನಂಗಡ ಬಟ್ಟೆ ಬರಿಯೋ, ಏದು ನಂಗಡ ಮಾಲು ಮಠವೋ, ಎಲ್ಲ ಹಕ್ಕು ನಂಗಡದು ಕಾಯ್ತು ನಂಗಡ ನಡಪು ಹುಟ್ಟ ತೊಟ್ಟು ಮಡಿಕೇರಿಕು ಕೊಡವಾಮೆ ಬಾಳು.
ಜನರಲ್ ತಿಮ್ಮಯ್ಯ ಸರ್ಕಲ್ನ ಆವರಣದಿಂದ ತಾವು ಏನು ನೋಡ್ತಾ ಇದ್ದೀರಿ, ಜನಸಾಗರ. ಕೊಡವಾಮೆ ಬಾಳೋ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿದೆ.
ಇಂದು ಹುಟ್ಟ
ಕೊಡವಾಮೆ ಬಗ್ಗೆ ಘೋಷಣೆಗಳು ಮೊಳಗ್ತಾ ಇದ್ದಾವೆ. ಶಿಸ್ತುಬದ್ಧವಾಗಿ ಸಾಗ್ತಾ ಇದ್ದಾರೆ. ಮಹಿಳೆಯರು, ಪುರುಷರು, ಮಕ್ಕಳು ಎಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಿರೋದು ಅತ್ಯಂತ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮದಲ್ಲಿ ಒಂದಾಗಿದೆ. ಬಿಸಿಲಿನ ಜಳ ಇದ್ದರೂ ಸಹ ಅದು ಯಾವುದು ಇವರಿಗೆ ಅಡ್ಡಿ ಆಗ್ತಾ ಇಲ್ಲ. ಜನಸಾಗರ ಒಂದೇ ಸಮನೆ ಈ ಒಂದು ತಿಮ್ಮಯ್ಯ ಸರ್ಕಲ್ ಬಳಿ ಜಮಾವಣೆಗೊಳ್ತಾ ಇದೆ. ಸಾಗರ ಸಾಗರ ಸಂಖ್ಯೆಯಲ್ಲಿ ಜನ ಜಮಾವಣೆ ಆಗ್ತಿರೋದು ತಿಮ್ಮಯ್ಯ ಸರ್ಕಲ್ ಬಳಿ. ತಮ್ಮ ನ್ಯಾಯಯುತ ಹಕ್ಕಿಗಾಗಿ ಹೋರಾಟ, ಸರ್ಕಾರದ ಗಮನ ಸೆಳೆಯಲು ಈ ಕಾರ್ಯಕ್ರಮವನ್ನು ಕೊಡವ ಬಾಳೋ ಪಾದಯಾತ್ರೆ ಹಮ್ಮಿಕೊಂಡಿದೆ. ತಾವೀಗ ನೋಡ್ತಿರೋದು ಜನರಲ್ ತಿಮ್ಮಯ್ಯ ಸರ್ಕಲ್ ಆವರಣದಿಂದ ಸಂಪೂರ್ಣ ಚಿತ್ರಣ. ತಿಮ್ಮಯ್ಯ ಸರ್ಕಲ್ ಬಳಿ ಜನಸಾಗರ ಯಾವ ರೀತಿ ಜಮಾವಣೆಗೊಳ್ತಾ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏಕಕಾಲದಲ್ಲಿ ಮೂರು ದಿಕ್ಕುಗಳಿಂದ ಜನ ಒಂದೇ ಸಮನೆ ವಿಶೇಷವಾಗಿ ಶಿಸ್ತುಬದ್ಧವಾಗಿ ಭಾಗವಹಿಸ್ತಾ ಇದ್ದಾರೆ.
ಕೊಡಗಿನ ಎಸ್ ಪಿ ರಾಮರಾಜನ್ ತಮ್ಮ ಸಿಬ್ಬಂದಿಗಳ ಕಾರ್ಯವೈಖರಿಗೆ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ಖುದ್ದಾಗಿ ಪರಿಶೀಲನೆ ಮಾಡ್ತಿದ್ದಾರೆ. ಮುಂಜಾನೆಯಿಂದನೇ ಪಾದಯಾತ್ರೆಯಲ್ಲಿ ಅವರು ಪಾಲ್ಗೊಂಡಿದ್ದರು. ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯಕ್ರಮದ ಯಶಸ್ವಿಯಾಗಿ ಪೊಲೀಸರ ಸಹಕಾರ ಸಿಗ್ತಾ ಇದೆ. ಭಾರಿ ರಶ್ ಆಗಿ ಬರ್ತಾ ಇದ್ದಾರೆ. ಸಾಗರ ಸಾಗರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಜನ. ತಾವೀಗ ನೋಡ್ತಾ ಇರೋದು ಸುದರ್ಶನ್ ಸರ್ಕಲ್ ಬಳಿಯಿಂದ ಮೆರವಣಿಗೆಯಲ್ಲಿ ಬರ್ತಾ ಇರೋದು, ತಿಮ್ಮಯ್ಯ ಸರ್ಕಲಲ್ಲಿ ಜಮಾವಣೆಗೊಳ್ತಾ ಇರೋದು. ತಿಮ್ಮಯ್ಯ ಸರ್ಕಲ್ನಿಂದ ಇದು ವಿಡಿಯೋ ಚಿತ್ರೀಕರಣ ಆಗ್ತಾ ಇರೋದು. ತಾವೇನು ನೋಡ್ತಾ ಇದ್ದೀರಿ, ಕೊಡವಾಮೆ ಬಾಳೋ ಪಾದಯಾತ್ರೆ ಇವತ್ತು ಅಂತಿಮ ದಿನ. ಕೊಡವ ಹಾಗೂ ಕೊಡವ ಭಾಷಿಕ ಸಮುದಾಯ ಒಂದು ಕಡೆ ಸೇರಲಿಕ್ಕೆ ಇವತ್ತು ಕಾರ್ಯಕ್ರಮ ಯಶಸ್ವಿ ಕಂಡಿದೆ. ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು ಕೊಡಗಿನ ಇತಿಹಾಸ ಪುಟದಲ್ಲಿ ದಾಖಲೆಯಾಗಿ ಉಳಿಯತಕ್ಕಂಥ ಒಂದು ಸಂದರ್ಭ ಇದು. ಸಾಗರ ಸಾಗರ ಸಂಖ್ಯೆಯಲ್ಲಿ ಮೂರು ದಿಕ್ಕುಗಳಿಂದ ಜನ ಒಂದೇ ಸಮನೆ, ವಿಶೇಷವಾಗಿ ಶಿಸ್ತುಬದ್ಧವಾಗಿ, ಕೊಡಗಿಗೆ ತನ್ನದೇ ಆದ ಶಿಸ್ತುಬದ್ಧವಾದಂಥ ಕೀರ್ತಿ ಇರೋದ್ರಿಂದ ಎಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಆಗಮಿಸ್ತಾ ಇದ್ದಾರೆ. ತಾವೀಗ ನೋಡ್ತಾ ಇದ್ದೀರಿ, ಬಿಸಿಲಿನ ಜಳ ಇದ್ದರೂ ಸಹ ಮಹಿಳೆಯರು, ಮಕ್ಕಳು, ಪುರುಷರು ಅದನ್ನೆಲ್ಲ ಬದಿಗೊತ್ತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಹಕ್ಕಿಗಾಗಿ ಕೊಡವ ಹಾಗೂ ಕೊಡವ ಭಾಷಿಕ ಈ ಆ ಬೆಂಗಳೂರಿನಿಂದ ಸಾಕಷ್ಟು ಜನ ಬಂದಿದ್ದಾರೆ.
ಯಾವ ಟಿವಿಲಿ ಬರ್ಲಂದ್ರೆ ಪರವಾಗಿಲ್ಲ, ಕೊಡೋಮೆ ಜೈ, ಕೊಡೋಮೆ ಜೈ, ಕೊಡೋಮೆ. ನಾವು ಸಕಲೇಶ್ಪುರದಿಂದ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರು ಸಕಲೇಶ್ಪುರದವರು, ಇವರು ಬೆಂಗಳೂರಿಂದ ಬಂದಿದ್ದಾರೆ.
Sir, just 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 sir sir ದಾರ್ ಹಣೆ ತಕೊಬರ್ರಿ.
ಎಸ್,
ಇರಿ, ಅದಲ್ಲ ಅದಲ್ಲ, ಇದು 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 ಬಿಟ್ರಿ, ಇದು ಬಿಟ್ರಿ. ಹಾಂ, ಹಣೆ.
ಅಲ್ಲ ಅಲ್ಲ ಅಲ್ಲ.
ವೀಕ್ಷಕರೇ, ಈಗ ತಾವು ನೋಡ್ತಾ ಇರೋದು ಮ್ಯಾನ್ಸ್ ಕಾಂಪೌಂಡ್ ಬಳಿಯ, ಅಂದರೆ ಕೊಡಗು ಜಿಲ್ಲೆಯ ಮಡಿಕೇರಿಯ ಮ್ಯಾನ್ಸ್ ಕಾಂಪೌಂಡ್ ಬಳಿಯ ಕೋಲ್ ಮಂದ್ನಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನ ಬಂದು ಸಾಗರ ಸಂಖ್ಯೆಯಲ್ಲಿ ಈ ಒಂದು ಭಾಗಕ್ಕೆ ಕೊಡವ ಹಾಗೂ ಕೊಡವ ಭಾಷಿಕರು ಬಂದು ಸೇರಿದ್ದಾರೆ. ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು
ಆಂಬುಲೆನ್ಸ್ ಅಲ್ಲಿ ನೋಡಿ ದಯವಿಟ್ಟು ಕೈಯಲ್ಲಿ
ಕೊಡಗಿನ ಇತಿಹಾಸ ಪುಟಗಳಲ್ಲಿ ಈ ಒಂದು ದಿನ ಸ್ಮರಣೀಯವಾಗಿ ಉಳಿತದೆ.
ಆಂಬುಲೆನ್ಸ್ ಪ್ಲೀಸ್. ಸ್ವಯಂ ಸೇವಕ ದಯವಿಟ್ಟು ಆಂಬುಲೆನ್ಸ್ ಅಲ್ಲಿ ಉಂಡಿಗೆ ಅಪಚಕ್ರ ಚಿಕ್ಕಳು ರೋಡ್ ಸೈಡ್ಗೆ ಆ ಕೈ ತೆಂಗಳ ಕೋಡಿ ನಿಪ್ಪಾರ ರೋಡ್ ಬರೀ ಬಾರಿ ದಯವಿಟ್ಟು ಅದಕ್ಕೆ ನಾನು ವಯಸ್ಸಾದ ಈಗ ಮಕ್ಕ ಚುಮ್ಮಿ ಮಕ್ಕ ಕೈಯ ತಗೊಳ್ದಾನೆ ಉಂಡು ನಚೆ ಕರೆಕು ಕೂಟಾಡಿ ಗುಂಪುರ ಮಧ್ಯದ ಕೈಗಳ ಹಾಕಿ ಪುರುಡಲ್ಲಿ ಎಂತ ಆಪ ನನ್ನ ಕೈಲಿ ಅಂದ್ರೆ ಆಯ್ತು.
ತಾವೀಗ ಏನು ನೋಡ್ತಾ ಇದ್ದೀರಿ, ಸಾಗರ ಸಾಗರ ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ಭಾಗವಹಿಸಿರೋದು. ತಾವು ಈಗ
ದಯವಿಟ್ಟು ವಯಸ್ಸಾದ ಚುಮ್ಮಿ ಮಕ್ಕಳ ಆಪಚಕ
ವೀಕ್ಷಕರೇ, ಮ್ಯಾನ್ಸ್ ಕಾಂಪೌಂಡ್ ಬಳಿಯ ಕೋಲ್ಮಂದಿನಲ್ಲಿ ಸೇರಿರತಕ್ಕಂಥ ಅಪಾರ ಸಂಖ್ಯೆಯ ಜನಸ್ತೋಮವನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ. ಕೊಡಗು ಧ್ವನಿಯ ವೀಕ್ಷಕರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಕೊಡಗು ಧ್ವನಿ ಮ್ಯಾನ್ಸ್ ಕಾಂಪೌಂಡ್ ಬಳಿಯಿಂದ ಸಂಪೂರ್ಣ ವಿಡಿಯೋ ಚಿತ್ರೀಕರಣವನ್ನು ತೋರಿಸ್ತಾ ಇದೆ.
ಪುನಃ ಪುನಃ ನೀಟಾಗಿ ಬಯ್ಯವರು ಈ ಪರ್ಪುರ ಮಂದ್ರ ಬಯ್ಯಲಂತ ಪರಂಪರೆ ನಿಂದಂತ ಜನ ಬಯ್ಯಲು ಹಿಂಗ ಆಪಚಕ ಮಿಂಜಕ್ ಬಾರಿ ಇಂಜತ್ತಿಗೂ ಜನ ಅಲ್ಲಿ ಬಯ್ಯಲು ಬಂದಂಟೆ ಉಂಡು ಐಂಗಕ್ಕೂ ಜಾಗ ಬೋಡು. ದಯವಿಟ್ಟು ಅಲ್ಲಿ ನಿಂದ ಅಲ್ಲಲ್ಲಿ ನಿಂದ ಹಿಂಗೆ ಮಿಂಜಕ್ ಬಾಟಿ ನಿಂಗೆ ಅನುಕೂಲ ಅಪ್ಪ
ಸಾಗರ ಸಾಗರ ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ನೆರೆದಿದ್ದಾರೆ.
ದಯವಿಟ್ಟು ನಗರ ನಗರ ಜಿಲ್ಲೆ
ಸಂಪೂರ್ಣ ಚಿತ್ರಣ ತಮಗೆ ಈಗ ತೋರಿಸ್ತಾ ಇರೋದು ಮ್ಯಾನ್ಸ್ ಕಾಂಪೌಂಡ್ ಬಳಿಯಿಂದ.
ಪುರಿಯ ಇತಿಹಾಸ ನಿರ್ಮಾಣ ಆದ ದಿನ. ನಂಗಡ ಜನಸಂಖ್ಯೆ ಇಕ್ಕ ಎಲ್ಲಿಕ್ಕೂ ಜ್ಞಾನ ಮಾಡಿ ಇನ್ನೂ ಟೋಲ್ ಗೇಟ್ ದಾಟಿತ್ತಲ್ಲ, ಇನ್ನೂ ಟೋಲ್ ಗೇಟ್ ದಾಟಿತ್ತಲ್ಲ, ಅಚ್ಚಕ್ಕೆ ಬಲ್ಯ ಜನಸಂಖ್ಯೆ ನಂಗಡ. ಇದು ಕೊಡವಾಮೆರ ಒತ್ತೋರ್ಮೆ. ಜೈ ಕೊಡವಾಮೆ, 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 ಕೊಡವಾಮೆ. ಧನ್ಯವಾದ.
ಕೋಲ್ಮಂದಿನಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಸೇರಿದ್ದಾರೆ. ತಾವೀಗ ನೋಡ್ತಾ ಇದ್ದೀರಿ
ಭಾರತದ ಉತ್ತರ ಭಾಗದ ಕೋಟಿ ಕೋಟಿ ಜನ ಕೂಡಿ ನಡ್ತಿರುವಂತ ಕುಂಭಮೇಳ ಎಲ್ಲರಿಗೂ ಗೊತ್ತುತ್ತದೆ.
ಸಾಗರ ಸಂಖ್ಯೆಯಲ್ಲಿ.
ಅದೇ ಪೋಲೆ ಇಂದ ಭಾರತದ ದಕ್ಷಿಣ ಭಾಗದ ಒಂದು ಚೆರಿಯ ಜಿಲ್ಲೆ ಕೊಡಗಲು ಆಯಿರ ಆಯಿರಕಣಕಿನ ಕೂಡಿದಂತ ಕೊಡವ ಕೊಡವ ಸಮುದಾಯ ಕೊಡವ ಭಾಷಿಕಂಗಡ ಮಹಾ ಸಮಾವೇಶ ಇದು. ಮಹಾ ಸಮಾವೇಶ ಎಲ್ಲರೂ ನಿಮಗೆ ಅಚ್ಚಕಾಯರ ಇಚ್ಚಕಾಯರ ಇಚ್ಚಕೆ ಆಯಿರ ಅನ್ನೋದು ಆಚೆ ಹಿಂದೂ ಇತಿಹಾಸ ಸೃಷ್ಟಿ ಮಾಡೋದು ಕಮ್ಮಿ ನಾಲ್ಪತ್ತಂಜು ಐಂಬದಾಯಿರಕ್ಕೂ ಮೇಲೆ ಜನ ಉಳ್ಳದು ಇಲ್ಲಿ ನೋಟಿರುള്ളത്, ಇಲ್ಲಿ ನೋಟಿರುള്ളത്. ಇಂಗಚ್ಚು ಜನ ಬಂದಂಡೆ ಉಂಟು, ಬಂದಂಡೆ ಉಂಟು ಬಯ್ಯಲು ಎಲ್ಲರೂ ಆಪಚ್ಚಕ್ಕೆ ಬಯ್ಯಲು ಈಗ ಮಿಂಜಕ್ ಬಾರಿ ಬಯ್ಯಲು ಬಂದವಳಕ್ಕೆ ಜಾಗ ಮಾಡಿ ಬಾರಿ ಬರಿಯ.
ಸುಮಾರು ಜನ ಒಂಬತ್ತು ರೂಪಾಯಿ ದಯವಿಟ್ಟು ತಾನು ಹೋಗತಿ.
ದಯವಿಟ್ಟು
ಈಗಾಗಲೇ ಜಿಲ್ಲಾಧಿಕಾರಿ ಬಂದ
ಮಹಾಜನರೇ, ಕುಂಭಮೇಳತ್ರ ನನಗೆ ಖಂಡಿತ, ಕುಂಭಮೇಳತ್ರ ಖಂಡಿತ ಮೇಳ ಗೊತ್ತುಂಡ? ಇದೇ ಇದೇ ಕೊಡವಾಮೆ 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 ಕೊಡವಾಮೆ. ಧನ್ಯವಾದ. ಕೊಡಗು ನಂದಾಡಿ ಮಿತ್ರಕ್ಕೆ ತುಣೆಯಾಯ್ತು ಹೆಚ್ಚಕ್ಕೆ ನಿತ್ಯ ಸತ್ಯ ಅಲ್ಲ ಈ ತತ್ತು. ಅಂದರೆ ಇಂದು ನಂಗೆಲ್ಲರೂ ಒಗ್ಗಟ್ಟು ಒತ್ತೋರು ನಂಗಡ ಪುದಿಯ ಇತಿಹಾಸ ಕೊಡವಾಮೆ ಪಾಡು.
ದಾರಿಂಗದ ಜವಾಬ್ದಾರಿ ಎತ್ತನಿಗೆ ಅವನಿಗೆ ದಯವಿಟ್ಟು ಆಂಬುಲೆನ್ಸ್ ನಂಬರ್ ಇರ್ತದೆ, ದಯವಿಟ್ಟು ಆಂಬುಲೆನ್ಸ್ ಪಕ್ಕಡಿ ಇಲ್ಲಿಗೆ ದಾರಿಂಗಳ ವೆಹಿಕಲ್ ಇಲ್ಲಿ ಪಕ್ಕದ ಆಚೆಗೆ ಆ ವೆಹಿಕಲ್ ಅರೇಂಜ್ ಮಾಡಿಕೊಡಿ. ಕೈಯ ಪೈಗಳ ಆಸ್ಪತ್ರೆ ಕೊಂಡೋಗುವ ವ್ಯವಸ್ಥೆ ಮಾಡಿ. ಉದಾಸೀನ ಮಾಡುತ್ತಿ
ವೀಕ್ಷಕರೇ, ತಾವು ನೋಡ್ತಿರೋದು ಮ್ಯಾನ್ಸ್ ಕಾಂಪೌಂಡ್ ಬಳಿಯ
ಕುಂಭಮೇಳಕ್ಕೆ
ಮಂದ್ನಲ್ಲಿ ಅಪಾರ ಸಂಖ್ಯೆಯ ಜನ,
ಇದು ಮಹಾಕುಂಭ, ಕೊಡವ ಪೆತ್ತು ಮಹಾಕುಂಭ ಇದೆ.
ಕೊಡವ ಹಾಗೂ ಕೊಡವ ಭಾಷಿಕರು ಒಂದೆಡೆ ಸೇರಿದ್ದಾರೆ.
ಇದು ನಿರಂತರ ಇರೋದು, ಇದು ಶಾಶ್ವತವಾಗಿರೋದು, ಇದು ಇನ್ನಡೇ ಈ ಒಗ್ಗಟ್ಟು ಒತ್ತೊರ್ಮೆ ಇಂದು ಇದು ನಂಗಡ ಸಂಸ್ಕೃತಿ, ಇದು ನಂಗಡ ತತ್ತು, ಇದು ನಂಗಡ ನಲ್ಲರಿನ.
ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದು ಕೊಡಗಿನ ಇತಿಹಾಸ ಪುಟದಲ್ಲಿ ಇದೊಂದು ದಾಖಲೆಯಾಗಿ ಉಳಿಯಲಿದೆ. ಎಲ್ಲಿ ನೋಡಿದರೂ ಜನಸಾಗರ ತಾವೀಗ ನೋಡ್ತಾ ಇದ್ದೀರಿ. ಶಿಸ್ತುಬದ್ಧವಾದಂಥ ಪಾದಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ
ಧನಂಜಯ ಪುಟ್ಟಂಡ ಸೋಮಣ್ಣ ಅವರಿಗೆ ಪದ್ನಾಲ್ಕು ವರ್ಷ ಎಲ್ಲೋ ಗುಂಪು ಅಪಟ್ಟಿಪಡ ಆಯ್ತು.
ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ದಯವಿಟ್ಟು ಸಹ ಕುಂಗಿನ ರಾಮಿಗೆ ಕಂಡಿಕೊಂಡಂಗೆ ಆಯ್ತು ಆಸ್ಪತ್ರೆ ಆಯ್ತಪ್ಪ.
ಇದೀಗ ಮ್ಯಾನ್ಸ್ ಕಾಂಪೌಂಡ್ನ ಮಂದ್ ಬಳಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಒಂದೆಡೆ ಸಮಾಗಮ ಆಗಿರೋದನ್ನು ತಾವೀಗ ನೋಡ್ತಾ ಇದ್ದೀವಿ.
ಆಂಬುಲೆನ್ಸ್ ಆಂಬುಲೆನ್ಸ್ ಅಲ್ಲೇ ನಿಲ್ಲಿ, ஒரு ಗಾಡಿ ಅಲ್ಲೇ ನಿಲ್ಲಿ, ಆಂಬುಲೆನ್ಸ್ ಹೋಗ್ತಾರೆ. ನಂಗಡ ಕುಪ್ಯ, ನಂಗಡ ಕುಪ್ಯ, ನಂಗಡ ಕುಪ್ಯ, ಕುಪ್ಪನ ಕುಪ್ಯ, ಪೊಮ್ಮಕ್ಕಳ ಪಡಿಯ, ಪೊಮ್ಮಕ್ಕಳ ನಾಡು, ನಂಗಡ ಕತ್ತು, ಕೊಡವಾಮೆ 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 ಕೊಡವಾಮೆ.
ಕೊಡವಾಮೆ ಪತ್ತಾಕು ಪತ್ತಾಕು ಕೊಟ್ಟತಾತಿ ಕೊಟ್ಟತಾತಿ ಕೊಟ್ಟ ತಂಡು ಕೊಟ್ಟ ತಂಡು ಪೀಚಕತ್ತಿ ಪೀಚಕತ್ತಿ ಕೊಡವಾಮೆ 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 ನಂಗಡ ಕುಟ್ಯ ನಂಗಡ ಕುಟ್ಯ ನಂಗಡ ಬೊಟ್ಟ ಕುಟ್ಯ ನಂಗಡ ಬೊಟ್ಟ ಕುಟ್ಯ ನಂಗಡ ಬೊಟ್ಟ ಕುಟ್ಯ ನಂಗಡ ಬೊಟ್ಟ ಕುಟ್ಯ ನಂಗಡ ಮನೆ ತುಣಿ ನಂಗಡ ಮನೆ ತುಣಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.